ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಜಗತ್ತಿನ ಶ್ರೇಷ್ಠ ನುಡಿಗಳಲ್ಲಿ ಅಗ್ರಗಣ್ಯವೆನಿಸಿರುವ ನಮ್ಮ ಹೆಮ್ಮೆಯ ಕನ್ನಡ ನುಡಿಯಲ್ಲಿ ತತ್ಸಮ ಮತ್ತು ತದ್ಭವ ಎಂಬ ಎರಡು ರೂಪದ ಪದ ಪ್ರಯೋಗಗಳಿವೆ. ಅವುಗಳ ಬಗ್ಗೆ ಒಂದು ಕಿರು ವಿವರಣೆಯನ್ನು ನೋಡುವ ಬನ್ನಿ. ತತ್ಸಮ ಮತ್ತು ತದ್ಭವ ಪದಗಳು ಸಂಸ್ಕೃತ ಭಾಷೆಯಿಂದ ಬಂದಿವೆ. ಅವುಗಳ ಅರ್ಥಗಳು ಈ ಕೆಳಗಿನಂತಿವೆ. ತತ್ಸಮ ಎಂದರೆ ಸಂಸ್ಕೃತ ಭಾಷೆಯಿಂದ ಕನ್ನಡ ಭಾಷೆಗೆ ಯಾವುದೇ ಬದಲಾವಣೆಗಳಿಲ್ಲದೆ ಹಾಗೆಯೇ ಬಂದಿರುವ ಪದಗಳನ್ನು ತತ್ಸಮ ಪದಗಳು ಎನ್ನುತ್ತಾರೆ. ತತ್ ಎಂದರೆ ಅದು ಮತ್ತು ಸಮ ಎಂದರೆ ಸಮಾನ. ಆದ್ದರಿಂದ ತತ್ಸಮ ಎಂದರೆ ಅದಕ್ಕೆ ಸಮಾನ ಎಂದು ಅರ್ಥ. ಇಲ್ಲಿ ಅದು ಎಂದರೆ ಸಂಸ್ಕೃತ ಭಾಷೆ. ಉದಾಹರಣೆಗೆ ಅಗ್ನಿ, ಆಕಾಶ, ಕಾರ್ಯ, ಕಾವ್ಯ, ಗೃಹ, ಚಂದ್ರ, ಜ್ಞಾನ, ತೀರ್ಥ. ಇನ್ನು ತದ್ಭವ ಎಂದರೆ ಸಂಸ್ಕೃತ ಭಾಷೆಯಿಂದ ಕನ್ನಡ ಭಾಷೆಗೆ ಬಂದಾಗ ಬದಲಾವಣೆಗಳನ್ನು ಹೊಂದಿರುವ ಪದಗಳನ್ನು ತದ್ಭವ ಪದಗಳು ಎನ್ನುತ್ತಾರೆ. ತದ್ ಎಂದರೆ ಅದರಿಂದ ಮತ್ತು ಭವ ಎಂದರೆ ಹುಟ್ಟುವುದು. ಆದ್ದರಿಂದ ತದ್ಭವ ಎಂದರೆ ಅದರಿಂದ ಹುಟ್ಟಿದ್ದು ಎಂದು ಅರ್ಥ. ಇಲ್ಲಿ ಅದು ಎಂದರೆ ಸಂಸ್ಕೃತ ಭಾಷೆ. ಉದಾಹರಣೆಗೆ ಕಿಚ್ಚು, ಬಾನು, ಕಜ್ಜ, ಕಬ್ಬ, ಮನೆ, ಚಂದಿರ, ನೆನವು, ದಿಬ್ಬ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ತತ್ಸಮ ಪದಗಳು ಸಂಸ್ಕೃತದ ಮೂಲ ರೂಪವನ್ನು ಉಳಿಸಿಕೊಂಡಿದ್ದರೆ, ತದ್ಭವ ಪದಗಳು ಕನ್ನಡದ ಧ್ವನಿ ಮತ್ತು ವ್ಯಾಕರಣಕ್ಕೆ ಅನುಗುಣವಾಗಿ ಬದಲಾವಣೆಗಳನ್ನು ಹೊಂದಿವೆ. ಕನ್ನಡದ ತತ್ಸಮ ತದ್ಭವ ರೂಪದ ಕೆಲವು ಪ್ರಮುಖ ಪದಗಳ ಪಟ್ಟಿ. ಅಗ್ನಿ ಕಿಚ್ಚು, ಆಕಾಶ ಬಾನು, ಕಾರ್ಯ ಕಜ್ಜ, ಕಾವ್ಯ ಕಬ್ಬ, ಗೃಹ ಮನೆ, ಚಂದ್ರ ಚಂದಿರ, ಜ್ಞಾನ ನೆನವು, ತೀರ್ಥ ದಿಬ್ಬ, ದೇವ ದೇವರು, ನದಿ ಹೊಳೆ, ಪರ್ವತ ಬೆಟ್ಟ, ಪರೀಕ್ಷೆ ಪರೀಕ್ಷೆ, ಪುಷ್ಪ ಹೂವು, ಭೋಜನ ಊಟ, ಮನುಷ್ಯ ಮನುಜ, ಮಿತ್ರ ಗೆಳೆಯ, ರಾತ್ರಿ ಇರುಳು, ವಿದ್ಯೆ ವಿದ್ಯೆ, ಶಬ್ದ ಸದ್ದು, ಸತ್ಯ ನಿಜ, ಸಿಂಹ ಕೇಸರಿ, ಸೂರ್ಯ ಬಾನೊಳ್ಗಣ್ಣು, ಸ್ತ್ರೀ ಹೆಣ್ಣು, ಸ್ವರ್ಗ ಸದ್ಗ, ಹಸ್ತ ಕೈ, ಆಶ್ಚರ್ಯ ಅಚ್ಚರಿ, ಶಂಖ ಸಂಕು, ಉದ್ಯೋಗ ಉಜ್ಜುಗ, ಧ್ಯಾನ ಜಾನ, ದಾರಿ ಬಟ್ಟೆ, ಪಟ್ಟಣ ಪತ್ತನ, ವೀರ ಬೀರ, ಜಟ ಜಡೆ, ಪರವಶ ಪಲವಸ, ಅರ್ಕ ಎಕ್ಕ, ಅಂಗಳ ಅಂಗನ, ಆರ್ಯ ಅಜ್ಜ, ಕವಿ ಕಬ್ಬಿಗ, ಕಲಶ ಕಲಸ, ಕುಠಾರ ಕೊಡಲಿ, ಪ್ರಸಾದ ಹಸಾದ, ಬ್ರಹ್ಮ ಬೊಮ್ಮ, ಭುವನ ಭುವನ, ಯಶ ಜಸ, ವಿದ್ಯಾ ಬಿಜ್ಜೆ, ವಿಷ್ಣು ಬಿಟ್ಟ, ವೇಷ ಹಸೆ, ಶ್ವೇತ ಬೆಳ್ತ, ಸೌಖ್ಯ ಸುಖ, ಸ್ನಾನ ತಾನ, ಸ್ಥಿರ ತಿರು, ಸ್ಫಟಿಕ ಪಟಿಕ, ಸ್ಮಶಾನ ಮಸಣ, ಸ್ಪರ್ಶ ಪರಸ, ಸ್ವಪ್ನ ಕನಸು, ಹರ್ಷ ಹರುಷ, ಕ್ಷೀರ ಕೀರು, ಕ್ಷೇತ್ರ ಕೇಡಿಲ, ಕ್ಷೇಮ ಕೇಮು, ಜ್ಯೋತಿಷ್ಯ ಜೋಯಿಸ, ತೃಷೆ ದಾಹ, ದೃಷ್ಟಿ ದಿಟ್ಟಿ, ಧೈರ್ಯ ದಿಟ್ಟತನ, ನೃತ್ಯ ನಾಟ್ಯ, ಪೃಥ್ವಿ ಪೊಡವಿ, ಭಿಕ್ಷೆ ಬೇಡಿ, ಮೃಗ ಮಿಗ, ಯಜ್ಞ ಜನ್ನ, ಯುದ್ಧ ಕಾಳಗ, ರತ್ನ ರನ್ನ, ಲಕ್ಷ್ಮೀ ಲಕುಮಿ, ವೃಕ್ಷ ಮರ, ಶ್ರಮ ದಣಿವು, ಶ್ರೇಷ್ಠ ಸೇಡು, ಶ್ರೋತ್ರ ಕಿವಿ, ಸಂಧ್ಯೆ ಸೊಡರು, ಸೌಂದರ್ಯ ಚೆಲುವ, ಸ್ತಂಭ ಕಂಬ, ಸ್ಪರ್ಧೆ ಪೈಪೋಟಿ, ಹಸ್ತ ಕೈ. ಇವು ಕೆಲವು ಉದಾಹರಣೆಗಳು ಮಾತ್ರ. ಕನ್ನಡದಲ್ಲಿ ಇನ್ನೂ ಅನೇಕ ತತ್ಸಮ ತದ್ಭವ ಪದಗಳಿವೆ. ಧನ್ಯವಾದಗಳು.